ಉಪನಿರ್ದೇಶಕರಾಗಿ ಚಿತ್ರದುರ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಗೆ ಫಸ್ಟ್ ಪ್ರೈಸ್ ಬಂದಿರೋದು ನಮ್ಮ ಎಲ್ಲ ಟೀಮ್ಗೆ, ಚಿತ್ರದುರ್ಗ ಟೀಮು, ನಮ್ಮ CSB ಟೀಮ್ಗೆ ಎಲ್ಲರಿಗೂ ಸಲ್ಲಿಸ್ತದೆ ಇದು. ಸೊ ನಾವು ಏನು ಮಾಡಿದ್ದೀವಿ ಅಂತಂದರೆ, ಪ್ಲ್ಯಾನ್ ಮಾಡಿಕೊಂಡು ಈ ಇಂತಿಂಥ ದಿವಸ ಇಂತಿಂಥ ಕಾರ್ಯಕ್ರಮನೇ ಮಾಡಬೇಕು, ಡೆಮಾನ್ಸ್ಟ್ರೇಷನ್ ಮಾಡಬೇಕು, ಟ್ರೈನಿಂಗ್ ಕೊಡಬೇಕು, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕು ಅಂತನ ನಮ್ಮ ಏನು ಆರು ತಾಲೂಕು ಬರ್ತವೆ, ಆರು ತಾಲೂಕಲ್ಲೂ, ಎಲ್ಲ ತಾಲೂಕಲ್ಲೂ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ನಾವು ಸಿಸ್ಟಮ್ಯಾಟಿಕ್ಕಾಗಿ ಮಾಡಿರೋದ್ರಿಂದ ಮತ್ತು ನಮ್ಮ ಸೈಂಟಿಸ್ಟ್ ಸಹಕಾರದಿಂದನ ನಮ್ಮ ಎಲ್ಲ ಸಿಬ್ಬಂದಿ, ನಮ್ಮ ಸ್ಟೇಟ್ ಡಿಪಾರ್ಟ್ಮೆಂಟ್ ಸಿಬ್ಬಂದಿ, ಬಹುಮುಖ್ಯವಾಗಿ ನಮ್ಮ ರೈತರ ಸಹಕಾರದಿಂದ ನಾವು ಒಳ್ಳೆ ಪ್ರೋಗ್ರಾಮ್ ಮಾಡಿಬಿಟ್ಟು ನಮ್ಮ ಹೊಸ ಟೆಕ್ನಾಲಜಿಗಳು ಏನೇನು ಬರ್ತವೆ, ರೇಷ್ಮೆ ಕೃಷಿ ಒಳ್ಳೆ ತಳಿಗಳ ಬಗ್ಗೆ ಆಗಲಿ, ಹೆಚ್ಚಿನ ಇಳುವರಿ ತೆಗೆದಾಗಲಿ, ಅದ್ರ ಬಗ್ಗೆ ಎಲ್ಲನೂ ನಾವು ಒಳ್ಳೆ ಮಾಹಿತಿ ಕೊಟ್ಟು ರೈತರಿಗೆ ಅದನ್ನು ಫೀಲ್ಡಲ್ಲಿ ಇಂಪ್ಲಿಮೆಂಟ್ ಆಗಬೇಕು. ಬರೇ ಮಾಹಿತಿ ಕೊಟ್ಟರೆ ಏನು ಪ್ರಯೋಜನ ಆಗೋದಿಲ್ಲ. ಅದು ಟ್ರಾನ್ಸ್ಫರ್ ಫ್ರಮ್ ಇದು lab to land, lab to land ಏನು ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗಬೇಕು. ಅದಕ್ಕೆ ನಾವು ಸಂಪೂರ್ಣವಾಗಿ ನಮ್ಮ ಎಲ್ಲ ರೈತರಿಗೂ ತಿಳುವಳಿಕೆ ಕೊಟ್ಟು ಈಗ ನಮ್ಮ ಚಿತ್ರದುರ್ಗ ಜಿಲ್ಲೆ ಬಯೋಲ್ಟೈನಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಅಂತಂದರೆ ಸಂಪೂರ್ಣವಾಗಿ ನಾವು ದ್ವಿತಳಿ ಗೂಡನ್ನೇ ಬೆಳೀತಾ ಇದ್ವಿ, ಮಿಶ್ರತಳಿ ಗೂಡು ಕಡಿಮೆ ಆಗ್ತಾಯಿದೆ. ಇದರಿಂದನ ನಾವು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಒಳ್ಳೆಯ ರೇಷ್ಮೆನ ನಾವು ಉತ್ಪಾದನೆ ಮಾಡೋಕ್ಕೆ ಅವಕಾಶ ಆಗಿದೆ. ಅದರಲ್ಲಿ ನಮಗೆ ಹೊಸ ಏರಿಯಾದ ಈ ಮೊಳಕಾಲ್ಮೂರು ತಗೊಳ್ಳಿ, ಚಳ್ಳಕೆರೆ ತಗೊಳ್ಳಿ, ಹಿರಿಯೂರು ತಗೊಳ್ಳಿ, ನಮಗೆ ಚಿತ್ರದುರ್ಗ ಆಗಲಿ, ಹೊಸದುರ್ಗ ಆಗಲಿ, ಹೊಳಲ್ಕೆರೆ ಆಗಲಿ, ಎಲ್ಲ ತಾಲೂಕಲ್ಲೂ ಬಯೋಲ್ಟೈನ್ಗೆ ಒಳ್ಳೆ ಉತ್ತೇಜನ ರೈತರು ಕೊಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಮುಂದೆ ಬರ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಇಲಾಖೆಯಿಂದ ಮತ್ತು ಸೈಂಟಿಸ್ಟಿಂದ ಏನು ತಾಂತ್ರಿಕತೆ ಬೇಕೋ ಮತ್ತು ಸರ್ಕಾರದಿಂದ ಏನು ಸವಲತ್ತುಗಳು ಬೇಕೋ ನಾವು ತಲುಪಿಸ್ತಾ ಇದ್ದೀವಿ ಅವ್ರಿಗೆ. ರೈತರಿಗೆ ಉತ್ತೇಜನ ಕೊಟ್ಟು ನಾವು ರೇಷ್ಮೆನ ಮುಂದಿನ ಪ್ರಗತಿ ಬಗ್ಗೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಬೇಕು ಅಂತ ನಾವು ಸಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಈ ಒಂದು ಸ್ಥಾನನ, ಈ ಒಂದು MRMA ನಮ್ಮ ರೇಷ್ಮೆ ನಮ್ಮ ಹೆಮ್ಮೆ ಪ್ರೋಗ್ರಾಮಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಗೆ, ಚಿತ್ರದುರ್ಗ ಜಿಲ್ಲೆಗೆ ಪ್ರಥಮ ಬಹುಮಾನ ಬಂದಿರೋದು ನಮಗೆ ಹೆಮ್ಮೆ ವಿಷಯವಾಗಿದೆ. ಈ ಒಂದು ಅವಾರ್ಡು ನಮ್ಮ ಎಲ್ಲ ರೈತ ಬಾಂಧವರಿಗೆ, ನಮ್ಮ ಟೀಮ್ಗೆ, CSB ಮತ್ತು ನಮ್ಮ ಇಲಾಖೆ, ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಯ ನಮ್ಮ ಚಿತ್ರದುರ್ಗ ಟೀಮ್ಗೆ ಸಲ್ತದೆ ಅಂತ ಹೇಳ್ತಾ ನಾನು.
ತರಬೇತಿ ಕಾರ್ಯಾಗಾರ ಎಲ್ಲ ಮಾಡ್ತೀವಿ.
ತರಬೇತಿ ಕಾರ್ಯಾಗಾರನೂ ಎಲ್ಲನೂ ಮಾಡಿ, ತರಬೇತಿಗೆ ಟ್ರೈನಿಂಗ್ ಏನು ಮಾಡ್ತೀವಿ ಅಂತಂದ್ರೆ ನಾವು ಬರೀ ಸುಮ್ಮನೆ ಭಾಷಣ ಮಾಡೋದಿಲ್ಲ, ಅದ್ರ ಜೊತೆಗೆ ಡೆಮೋ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಈಗ ರೈತರಿಗೆ ಫಾರ್ ಎಕ್ಸಾಂಪಲ್ ಯಾವನೋ ಒಂದು ನುಸಿ ಬಂದಿದೆ, ನುಸಿಗೆ ಎಷ್ಟು ಯಾವ ಕಂಟ್ರೋಲ್ ಮಾಡಬೇಕು ಅದನ್ನು ಫೀಲ್ಡಲ್ಲೇ ಡೆಮೋ ಮಾಡಿ ನಾವು ತೋರಿಸಿದರೆ ಏನು ನೋಡಿ ಕಲಿ ಅನ್ನೋ ಒಂದು, ಮಾಡಿ ಕಲಿ ಅನ್ನೋ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡು ಎಲ್ಲರಿಗೂ ನಮ್ಮ ಕಾರ್ಯಕ್ರಮನ ಯಶಸ್ವಿ ಆಗಿರೋದಕ್ಕೆ ಮತ್ತು ನಮ್ಮನ್ನು ನಮ್ಮ ಜಿಲ್ಲೆನ ಗುರುತಿಸಿ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನವರು ಅವಾರ್ಡ್ ಕೊಟ್ಟಿರೋದಕ್ಕೆ ನಮಗೆಲ್ಲರಿಗೂ ಸಂತೋಷ ಆಗ್ತದೆ. ಈ ಒಂದು ಅವಾರ್ಡ್ ಒಂದು ಕ್ರೆಡಿಟ್ ನಮ್ಮ ಎಲ್ಲ ಟೀಮ್ಗೆ, CSBನವರು, ನಮ್ಮ ಸ್ಟೇಟ್ ಡಿಪಾರ್ಟ್ಮೆಂಟ್ ಟೀಮ್ಗೆ ಸಲ್ತದೆ ಮತ್ತು ನಮ್ಮ ಎಲ್ಲ ರೈತ ಬಾಂಧವರಿಗೆ, ಚಿತ್ರದುರ್ಗ ಜಿಲ್ಲೆಯ ರೈತ ಬಾಂಧವರಿಗೆ ಇದು ಒಳ್ಳೆಯ ಅವಕಾಶನ ನಾವು ಅವರಿಗೆ ಸಿಗ್ತಾ ಇದೆ ಮತ್ತು ನಾವು ಅದು ಅವ್ರಿಗೆ ಕಾಲ ಕಾಲಕ್ಕೆ ತಕ್ಕನಂತೆ ನಾವು ಏನು ಸಹಾಯಧನ ಆಗಲಿ, ಸವಲತ್ತುಗಳಾಗಲಿ, ತಾಂತ್ರಿಕತೆ ಆಗಲಿ ನಾವು ಕೊಡ್ತೀವಿ.